Hello, welcome back to Bhumikakumar YouTube channel. ಬೆಳಗ್ಗೆಯಿಂದನೇ blog start ಮಾಡ್ತಾ ಇದ್ದೀನಿ. ನಾನು ನಮ್ಮ ಅಳಿಮಯ್ಯ ಇಬ್ಬರು ಬೆಲ್ಲದ ಟೀ ಕುಡಿತಾ ಇದ್ದೀವಿ.
ಎಲ್ಲಿ ಟೀ ಕುಡಿತಾ ಇದ್ದೀನಿ?
ಹ್ಞೂ,
ಬೆಲ್ಲ ಟೀ ಕುಡಿತಾ ಇದ್ದೀನಿ ಅಂತ.
ಬೆಲ್ಲದ ಟೀನೇ ಹೇಳಿದ್ದು.
ಸಕ್ಕರೆ ನಾಡು ಮಂಡ್ಯ.
ಎಲ್ಲ ಹಬ್ಬದ ಹಬ್ಬ ಎಲ್ಲ ಮುಗೀತು. ಈಗ ಪಾತ್ರೆ ತೊಳೆಯೋದು, ಬಟ್ಟೆ ಒಗೆಯೋದು, ಇನ್ನು ಮನೆ ಕೆಲಸನೇ ಎಲ್ಲ ಮುಗಿದ ಮೇಲೆ ತಿಂಡಿ ಮಾಡಿಕೊಂಡು ಇವತ್ತು ನಾವು Exhibitionಗೆ ಹೋಗ್ತಾ ಇದ್ದೀವಿ ಸಂಜೆ.
ಚಿಕನ್ ತಿನ್ನೋದು. ಇದು ನಾಲ್ಕನೇ ಸಲ ಹೋಯ್ತಾರೆ.
ಏ, ನಾಲ್ಕನೇ ಸಲನಾ?
ಹ್ಞೂ.
ಮೂರನೇ ಸಲ. ಈಗ ಹೋದರೆ ನಾಲ್ಕನೇ ಸಲ.
ಹಾಂ.
ಹಾಂ, ನಾಲ್ಕನೇ ಸಲ ಹೋಗ್ತಿರೋದು. ಫಸ್ಟು ನಾನು Exhibitionಗೆ ಹೋದಾಗ ಎಲ್ಲ ವೀಡಿಯೋನೂ ಮಾಡಿದ್ದೆ, ಆದರೆ ಆಟ ಆಡೋದು ಮಾತ್ರ ವೀಡಿಯೋ ಮಾಡಿರಲಿಲ್ಲ. ಈ ಸತಿ ನಾವು ಆಟ ಆಡೋದನ್ನೆಲ್ಲ ವೀಡಿಯೋ ಮಾಡ್ತೀನಿ ಈ ಬ್ಲಾಗಲ್ಲಿ. ನಮ್ಮ ಗೋಳಿಕೋಬೇಕು ನನ್ನ ಅಳಿಮೈಯನ್ನು. ಅವನು ನನಗೆ ನಿನ್ನೆಲ್ಲ ಫುಲ್ಲು ಗೋಳಿಕೊಂಡಾನೆ. ಇವತ್ತು ನಾನು ಅವನು ಗೋಳಿಕತ್ತೀನಿ Exhibitionಲ್ಲಿ.
ನಾನು ನಿಮ್ಗೆ ನೋಡೋಣ ನೋಡೋಣ.
ಇಲ್ಲ, ನಾನು ನಿನಗೆ ಗೋಳಿಕತ್ತೀನಿ, ನೋಡೋಣ. ಈಗ ಟೀ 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 ಅಲ್ಲ, ಬೆಲ್ಲದ ಟೀ.
ಟೀ ಯಾವತ್ತು ಹಿಂಗೆ ಇಟ್ಕೋಬೇಕು.
ಅವನೊಂಥರ ಡಿಫ್ರೆಂಟು, ಏನಾದರೂ ಒಂದು ಕಂಡು ಹಿಡಿತಾನೆ ಇರ್ತಾನೆ. ಟೀ ಗೀ ಎಲ್ಲ ಕುಟ್ಕೊಂಡು ಫ್ರೆಶ್ ಅಪ್ ಆಗಿ.
ಅದೇ ಹಿಂಗೆ ಇಟ್ಕೊ ಬರ್ಬೇಕು ತಗೊಳ್ಳಿ ಟೀ ಅಂತ ಹಿಂಗೆ ಇಟ್ಕೊಂಡು.
ಅದು ಕಪ್ ಟೀ ಕಣೋ, ಅದು ಬೇರೆ.
ಇದು ಗಾಜಿನ ಟೀ.
ಅಲ್ಲಿ Exhibitionಲ್ಲಿ ನೋಡೋಣ ಬಾ.
ಹ್ಞೂ.
ಅದು ಒಂದು ತೊಗೊಂಡಿದ್ದೆ, ಒಡೆದೋಯ್ತು ಒಂದು, ಇನ್ನೊಂದು ತಗೊಂಡೆ. ಟೀ ಎಲ್ಲ ಕುಟ್ಕೊಂಡು ದೊಡ್ಡಮ್ಮಂಗೆ ನೆಗಡಿ ಆಯಿತು, ಪಾಪ ಅವ್ರಿಗೆ ನೆಗಡಿ ಆಗ್ಬಿಟ್ಟೈತೆ. ಇದ್ಯಾಕೋ ಹಿಂಗೆ ಜೋಡಿಸಿದ್ಯಾ?
ಇದು ಚೀನಾದ ರೆಸ್ಟೋರೆಂಟ್.
ಚೀನಾದ ರೆಸ್ಟೋರೆಂಟ್ ಅದು. ಅಯ್ಯೋ,
ಹೌದು, ಹಂಗೆ ಹೇಳೋದು, ನಿಮ್ಗೆ ಗೊತ್ತಿಲ್ಲ,
ಆಯಿತು ಬಿಡಪ್ಪ, ನಿನ್ನಿಂದ ನಾವು ಕಲಿತೀವಿ.
ಹಾಂ, ನಿನ್ನಿಂದ ನಾವು ಕಲಲ್ಲ.
ನಮ್ಮಿಂದ ನೀವು ಕಲಿಬೇಡಿ, ನಿಮ್ಮಿಂದ ನಾವು ಕಲಿಬೇಕಲ್ವಾ?
ಹಾಂ, ಹೌದೌದು.
ಮುಖ ತೊಳ್ಕೊಂಡು ತಿಂಡಿ ಮಾಡ್ಕೊಂಡು ಎಲ್ಗೋಗೋಣ? ನಮ್ಮ ಮನೆಗೆ ಹೋಗೋಣ.
ಏ ಬಿಡು ಬಿಡು.
ಏಕೆ?
ಏ, ಇಲ್ಲಿಂದ ಇದು ಈಗ ಹೋಯ್ತಾ ರೆಡಿಯಾಗಿ.
ಈಗಲೇ?
ಹ್ಞೂ.
ಏ, ಈಗ ಎಷ್ಟು ಗಂಟೆ ಗೊತ್ತಾ? 9 ಗಂಟೆ.
5 ಗಂಟೆಗೆ ತಾನೇ ಹೋಗೋದು.
ಸಂಜೆ ಹೋಗೋದು.
ಗೊತ್ತು.
ಈಗ ಹೋಗಿ ಈಗ ನಾಷ್ಟ ಮಾಡ್ಕೊಳ್ಳೋದಾ? ನಾಷ್ಟ ಮಾಡಿಕೊಂಡು ಬೇಕಾ ನಿಮಗೆ? ಬೇಡವಾ? ನಮ್ಮ ಅಕ್ಕ ಅಲ್ಲಿ ನಿಂತೈತೆ. ನಾವೀಗ ತಿಂಡಿ ಬಂದು ಚಿಕ್ಕ ಮಟನ್ ಸಾಂಬಾರು, ರೈಸು. ಚೆನ್ನಾಗೈತೆ, ಸೂಪರ್. ಓ, ನಿಮಗೆ? ಏ ಮಾತಾಡಪ್ಪ. ಅವರು
ಸೌಂಡ್ ಕೇಳಿಸ್ತಾ ಇಲ್ಲ.
ಇಯರ್ಫೋನ್ ಹಾಕೊಂಡಿರೋದಕ್ಕೆ ಕೇಳಿಸ್ತಿಲ್ಲ. ಬ್ಲೂಟೂತು.
ಬ್ಲೂಟೂತ್.
ನಾವು ತಿಂಡಿ ತಿಂತಾಯಿದ್ದೀವಿ.
ಫಸ್ಟ್ ಯಾರು ತಿಂತೀರಾ? ಬೆಡ್ಸಾ? ಬೆಡ್ಸ್. ನಮ್ಮ ಮನು ಆಗಲೇ ಬ್ಯಾಟಿಂಗ್ ಮಾಡ್ತಾನೆ ನೋಡು.
ಅದೇ ಏನು ಕೇಳಿಸ್ತಾ?
ತೆಗ್ದಾಕ್ಬಿಟ್ಟು ಅವನು ಯಾವ ಥರ ಹಾಕೊಂಡವನೆ, ಉಲ್ಟಾ ಹಾಕೊಂಡವನೆ. ಅವನ ಕಿವಿಯಿಂದ ಬಿದ್ದೋಗುತ್ತೆ ಅಂತ ಉಲ್ಟಾ ಹಾಕೊಂಡು ಕೇಳ್ತಾನೆ. ಕೇಳಿಸ್ತೈತಾ? ಕೇಳಿಸ್ತೈತಾ? ನಾನು ಮಾತಾಡ್ತಿರೋದು ಕೇಳಿಸ್ತೈತಾ? ಕೇಳಿಸ್ತಿಲ್ವಾ? ಸೌಂಡ್ ಜಾಸ್ತಿ. ಯಾವ ಮೂವಿ ಸಾಂಗ್ ಕೇಳ್ತಿದ್ಯಾ?
ಡೆವಿಲ್.
ಓ, ಇದು Su from Show comedy song.
Su from So.
ತಿನ್ಕೊಳ್ಳಿ. ನಾವೀಗ ನಮ್ಮ ಮನೆಗೆ ಹೋಗೋದ, ಅಜ್ಜಿ ಮನೆಗೆ ಹೋಗೋದ, ನಮ್ಮ ಮನೆಗೆ ಹೋಗೋದ?
ನಿಮ್ಮನೆಗೆ.
ನಮ್ಮ ಮನೆಗಾ? ಸರಿ, ತಿನ್ಕೊಬಿಡಿ, ಬೇಗ ಬೇಗ ಹೋಗೋಣ. ಮನೆಗೆ ಹೋಗ್ಬೇಕು ಈಗ. ಮನು, ಹೋಗೋಣ.
ಎಲ್ಲಿಗೆ?
ಅರಮನೆ 3 ಮೂವಿ ಹಾಕೋರೆ ನೋಡ್ತಾ ಕೂತಿದ್ಯಲ್ಲ.
ಎಲ್ಲಿಗೆ?
ಮನೆಗೆ. ಮನೆಗೆ ಬರಲ್ವಾ?
ಹಾಂ, ಬರ್ತೀವಿ.
ಮತ್ ಮೂವಿ ನೋಡ್ತಾ ಕೂತಿದ್ಯಲ್ಲ. ವಿನು, ವಿನ್ ವಿನ್ ಹೋಗೋಣ ಮನೆಗೆ.
ಎಲ್ಲಿಗೆ?
ಏಕೆ? ಮೂವಿ ಬಂದೈತಲ್ಲ, ಅದಕ್ಕೆ ಮೂವಿ ನೋಡ್ಕೋಗೋಣ. ಮೇಘನ ಎದ್ದೆ ಹೊಂಟದ. ಯಾಕೆ ಮೇಘನ? ಬಾರೆ ಆಯ್ತು, ಝೂಮ್ ಮಾಡಿ ತೆಗಿದಿಲ್ಲ ಅಂದ್ರೆ.
ಕೀರ್ತಿ ರೀಲ್ಸ್ ನೋಡ್ದ ಬೆಳಗ್ಗೆ ನಾವು.
ಚೆನ್ನಾಯ್ತಾ?
ನೋಡ್ದು, ಚೆನ್ನಾಗೈತೆ. ಮಾದೇವ ಸ್ವಾಮಿ ಫೋನಲ್ಲಿ.
ಹಾಕ್ಬೇಡ ಅಂತ ಅಂದ್ರು. ಇನ್ನು ಮೇಡಮ್, ಏನು ಸಮಾಚಾರ ಹೇಳಿ?
ನೀವೇ ಹೇಳ್ಬೇಕಕ್ಕ.
ಏನು ಹೇಳಿ? ಮನು, ಸ್ವಲ್ಪ ಫೇಸ್ ತೋರ್ಸು.
ವೈಟ್ ವೈಟ್ಗೆ.
ವೈಟಿಗೆ ವೈಟಿಗೆ ಚೆನ್ನಾಗಿ ಕಾಣಿಸ್ಬೇಕಾ? ಇಲ್ಲಿ ತಿರ್ಗಿಲಿ ಆಯ್ತು.
ಇನ್ನು ಹೆಂಗೆ?
ಅತ್ತೆ ಅವರೆಲ್ಲ ಹಿಂದೆ ಬರ್ತಾವ್ರೆ, ಹುಡುಗರೆಲ್ಲ ಮುಂದೆ ಹೋಯ್ತಾವ್ರೆ.
ವೆಹಿಕಲ್ಸ್ ಜಾಸ್ತಿ ಇದೆ.
ಇದು 7:30 7 ಗಂಟೆನೇನೋ ಇಲ್ಲ ಇದಾಗ್ತಾರೆ ಮ್ಯೂಸಿಕ್ ಥರ.
ಮನು ವಿನು.
ಅವತ್ತು ಮಿಸ್ ಆಗೋಯ್ತು ನಾವು ಬರೋ ಟೈಮಲ್ಲಿ.
ಏ ಮನು ವಿನು.
ಏ ಹೋಗ್ರಿ ಹೋಗ್ರಿ, ತಾಗಿಸ್ಕೊಳ್ಳಿ ಫೋಟೋ ಬೇಕಾದ್ರೆ ಎಷ್ಟಾರ್ವಿ. ನೀನು ಹೋಗು ಭೂಮಿಕಾ.
ಏ ಇಲ್ಲಿ ನಿಂತ್ಕೊಳ್ಳಿ ಈ ಕಡೆ.
ಹಾಯ್. ಏನಕ್ಕೆ ಹಾಯ್? ಏನಕ್ಕೆ ಅಂದರೆ ಏನಿಲ್ವಾ? ಅವತ್ತೆಲ್ಲ ವಿಡಿಯೋ ಮಾಡಿದ್ನಿ ಜಸ್ಟ್.
ಇದು ಹಂಪಿಯಲ್ಲಿರೋ.
ಮನು, ಮನು, ಏ ಮನು,
ಹಂಗ್ ಬಂದ್ವಿ. ಏ ಅಲ್ಲಿ ಬಂದ್ವಿ, ಅಲ್ಲಿಂದ ಇಲ್ಲಿ ಬಂದ್ವಿ.
ಅತ್ತೆ ನಾವ್ ಹಂಗಿದ್ದ ಬರೋ ತನಕನೇ ಕತ್ಲಾಗ್ಬಿಟ್ಟದೆ.
ಏ, ನಾವು ಇಲ್ಲೇ ಹೋದ್ದು.
ಏನು ಬೇಡ ಅಂತ ಬಂದ್ ತಗೊಳಕ್ ಹೋಗಿರೋರಿ.
ಮನ್ಸ್ ಮನ್
ಹ್ಞೂ, ಮಾಡ್ತಾ ಇದ್ದೀನಿ.
ಒಂದೇ ಸತಿಗೆ.
ಹ್ಞೂ, ತಕವ.
ಇದೇನಿದು?
ಅದೇನ ತಿನ್ನು ತಡ್ಕೊಂಡು. ಏ, ಇನ್ನೊಂದು ಯಾರಿಗೆ ಇದ್ರಲ್ಲಿ? ಹ್ಞೂ, ಮನು.
ಚೆನ್ನಾಗಿಲ್ಲ ಅದು.
ಯಾವುದು?
ಚಿಕನ್ ಬಿರಿಯಾನಿನೇ ಮಾಡ್ಕೊಟ್ಟಿದ್ದು ನಾನು ನಿನ್ನೆ.
ಮಟನ್ ಬಿರಿಯಾನಿ ಬೇಕು.
ಮಟನ್ ಬಿರಿಯಾನಿ ಬೇಕಾ? ಆಯ್ತು ನಡಿ ತಿನ್ನುವಂತೆ. ನಮ್ ವಿನೋತಿ ಏನ್ ತಗೊಳಕ್ ಹೋಗ್ತಿದ್ಯಾ? ತಗೋ ಆಯ್ತು.
ಯಾವ ತಗೊಳ್ಳಿ ನೋಡಿ.
ಏನ್ನ ಅದ್ ಬೇಕಾ ಕ್ಲಿಪ್ಪು? ನಿಂದು ಯಾವ್ದಾದ್ರು ಡ್ರೆಸ್ ಮ್ಯಾಚಿಂಗ್ ಆಗಿ ತಗೋ. ಪ್ಲಾಸ್ಟಿಕ್ ಕಮಲ ಅದು ಚೆನ್ನಾಗಿ ಮಾಡೋರು ಒಳಗಡೆ.
ನೋಡಿ ಫ್ರೆಂಡ್ಸ್, ಇದು ಇಲ್ಲಿ ನೀರಲ್ಲಿ ಹೂವು ಬರ್ತಾ ಇದೆ.
ಅಣ್ಣ.
ಈ ಹೂವಿಗೆ ತುಂಬಾ ಬೆಲೆ ಇದೆ ಕರ್ನಾಟಕದಲ್ಲಿ.
ಯಾವ್ದು ಕಣ? ತಾವ್ರೆಗೆ. ಆದ್ರೆ ಅದು ಪ್ಲಾಸ್ಟಿಕ್ ತಾವ್ರೆ.
ನೋಡಿ, ನಾನು ಇಲ್ಲಿರೋ ಎಲ್ಲನೂ ಒಂದೇ ಸಲ ತೋರಿಸ್ತೀನಿ. ಬೀದರ್ ಕೋಟೆ ಅದು. ಅದು ರಾಯರ್ ಗೋಪುರ, ಮೇಲ್ಕೋಟೆ. ಅಲ್ಲೇ ತೋರ್ಸು, ಜೂಮ್ ಮಾಡಿ ಜೂಮ್ ಮಾಡಿ ಹೇಳಿ ತೋರ್ಸು. ವಿಧಾನಸೌಧ, ಗಾಳಿ ಗೋಪುರ, ಚಿತ್ರದುರ್ಗ.
ಗಾಳಿ ಗೋಪುರ ಅಲ್ಲಿಂದ
ಅಲ್ಲೇ ಬರ್ದ್ಬಿಟ್ಟದಲ್ಲ.
ಅದೇ ಅಲ್ಲೇ ಬರ್ದವ್ರೆ.
ತೋರ್ಸ್ಬಿಡಿ ವಿಧಾನಸೌಧನ ಒಂದ್ಸರಿ.
ಅದೇ ಬೆಂಗಳೂರಿಗೆ ಹೋಗಂಗಿಲ್ಲ, ನಾವ್ ಇಲ್ಲಿಂದಾನೇ ವಿಧಾನಸೌಧ ನೋಡ್ಕೋಬಹುದು. ಚೆನ್ನಾಗ್ ಮಾಡೋರೆ. ನಾವ್ ಅವತ್ ಬಂದಾಗ ಇನ್ನ ರೆಡಿ ಮಾಡ್ತಾ ಇದ್ರು ಈ ಕಡೆ ಎಲ್ಲ, ಅದಕ್ಕೆ ವಿಡಿಯೋ ಮಾಡ್ಕೊಳಕ್ ಆಗ್ಲಿಲ್ಲ. ಬನ್ನಿ ಬನ್ನಿ, ಬೇಗ ಬೇಗ ಬನ್ನಿ.
ಕೊಡ್ತಾರ.
ಮನುಗೆ ಟೀ ಕೊಡ್ತಾವ್ರೆ ಈಗ. ಮನು ಹೋಗಿ ಟೀ ಇಸ್ಕೋ.
ಒಮ್ಮೆ ಭೇಟಿ ಕೊಡಿ ಬೀಗರ ಮನೆ ಬಾಡೂಟ.
ಏ ಬಾರ ಇಸ್ಕ ಅತ್ತೆ, ಟೀ ಇಸ್ಕೋ ಬನ್ನಿ.
ಮೈಸೂರು ದಸರಾ ವಸ್ತು ಪ್ರದರ್ಶನದಲ್ಲಿ ಎಲ್ಲರ ಮನೆ ಮನೆಗಳಲ್ಲಿ ಕೇಳಿ ಬರುವ ಹೆಸರೇ ಅದುವೇ ಬೀಗರ ಮನೆ ಬಾಡೂಟ.
ಟೀ ಟೀ ಇಸ್ಕೊಳ್ಳಿ, ಬಿಸಿ ಬಿಸಿ ಟೀ.
ಮಹಿಳೆಯರು ಗಂಡಸರ ಮೀರಿಸಿ ಕುಟುಂಬವೇ ಒಟ್ಟಿಗೆ ಕುಳಿತು ತಿನ್ನಬಹುದಾದ.
ಅತ್ತೆ ಬೀಗರ ಮನೆ ಬಾಡೂಟ ಅಂತ ಹೋಗಮ್ಮ. ಮನು ಏನ್ ಏನು ಸಮಾಚಾರ?
ಹೇಗಿದೀವಿ? ಚೆನ್ನಾಗಿದೀವಿ, ಚೆನ್ನಾಗಿದೀವಿ.
ಹಾ ಚೆನ್ನಾಗಿರೋದೇ ಸಮಾಚಾರನಾ?
ನಮ್ಗೆ ಅದೇ ಕಡೆ, ನಮ್ಗೆ ಅದೇ ಸಮಾಚಾರ.
ಅದು ಎಷ್ಟ್ ದೊಡ್ಡದಾಗೈತೆ ಸಮೋಸ. ನಾವೀಗ ಆಟ ಆಡಕ್ ಹೋಗೋಣ.
ಹೊಡ್ದೈತೆ, ಯಾರು ಗೊತ್ತಿಲ್ಲ.
ಅವ್ರೇ ಕಣೋ ಅದ್ ಹಂಗೆ. ಮನು ನಾನು ಇದ್ನೇ ಆಡಿದ್ದೆ ಅವತ್ತು.
ವಿಡಿಯೋ ಮಾಡ್ಲಾ?
ಟ್ರೈನ್ ಆಡ್ತೀಯಾ ಸರು?
ಟ್ರೈನ್ ಬೇಕಾ ಕುದುರೆ ಬೇಕಾ?
ವಿನುತಾ ನೀನು?
ನನ್ನಲ್ಲಿ
ಇದು ಇಷ್ಟು ದೊಡ್ಡದು ಸ್ಟಾರ್ಟ್ ಮಾಡ್ತಾರ.
ಯಾವ್ದೇ ಯಾವ್ದೇ ಯಾರೋ
ಇದೆಲ್ಲ ಆಡ್ತಾಳಂತೆ ವಿನು ಮೇಡಮ್. ಏ ಇದ್ ಬೇಡ, ಮುಂದೆ ನೋಡೋಣ.
ಅದ್ರಾಗ ಆಡಿಯಾ? ಇದೆಲ್ಲ ಚೆನ್ನಾಗಿಲ್ಲ ಆಟಿ.
ಇದು ಜಾಸ್ತಿ ಆಡ್ತಿದ್ದಿದ್ದು ನಾವು ಬಂದಾಗೆಲ್ಲ.
ಮುಂದೆ ಓಡ್ಸೋದ್ ನೋಡಿ, ಹಿಂದೆ ಯಾರು ಓಡಿಸ್ತಾರು?
ಯಾವ್ದನ್ನ? Bye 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 Sharanya, bye bye. ತಲೆನೇ ಬಗ್ಗಿಸ್ಕೊಂಡು. ಮನು ನೀನು ಹೋಗ್ಬೆ.
ಏ ನಾವ್ ಕೇಳಲ್ಲ,
ನೀವೇ ಇದಕ್ಕೋಗಿ, ನೀವು ಇಲ್ಲಿ ಅಲ್ಲಿ ಅದಕ್ಕೋಗಿ ನೀವು.
ಅದಕ್ಕೆ ಹೋಯ್ತೀವಿ.
ಮನ್ಸ ನೀನ್ ಯಾವ್ದು ಆಡ್ತೀಯ?
ಅಲ್ಲಿ
ಎಲ್ಲ ಅದಕ್ಕೆ.
ಚೆನ್ನಾಗೈತೆ, ಚಿಕ್ಕ ಮಕ್ಳಿಗೆ ಆಡಿಸ್ಬೋದು ಆರಾಮಾಗಿ. ಮಕ್ಳಿಗೆ ತುಂಬಾ ಖುಷಿ ಆಗುತ್ತೆ ಈ ಥರ ಎಲ್ಲ ಆಟ ಆಡಿದ್ರೆ ಅವ್ರು. ಅತ್ತೆ ನೀವು ಒಬ್ರು ಹೊಂಟೋಗಿ. ಏ ಹೋಗಿ ಅತ್ತೆ, ಏ ಜೈ ಅನ್ಸಿ ಅತ್ತೆ ಹೋಗಿ.
ಒಂದೊಂದ್ರಲ್ಲಿ ಕೂರ್ಸ್ತಾರ.
ಹಾ ಹೋಗಿ ಅತ್ತೆ, ಹೋಗಿ ಅತ್ತೆ, ಆರಾಮಾಗಿ ಆಡ್ಬೋದು, ಏನಿದ್ದಿಲ್ಲ.
ಹೋಗು ಕಳವ.
ಕರ್ಕಳಿ ಕರ್ಕ ಮತ್ತೆ ಕಳಿಸ್ತೀನಿ ಫಸ್ಟ್ ಟೈಮ್. ಏನಿಲ್ಲ, ಬಿಗ್ಯಾ ಕುಣಿತಾರೆ ಹೋಗತ್ತೆ.
ಬಾರೆ ಆಚೆ ನೀನು.
ಇವತ್ತು ಇಬ್ರು ಅತ್ತೆ ಅಲ್ಲ, ಇಬ್ರು ಅತ್ತೆ, ಅಕ್ಕ, ಆಂಟಿ, ನಾಲ್ಕು ಜನ ಯಾವ್ದು ಆಗತ್ತೆ ನೋಡ್ಬೇಕು.
ನಂಗಂತೂ ನಗಬತ್ತೈತೆ. ಅಲ್ಲ, ನಂಗ್ ನಗಬತ್ತೈತೆ ಕಾಳವ ಎಲ್ಲಾರು ತಮ್ಮ ಗಿಮ್ಮನಂತ ಕಿರ್ಚ್ಬಿಟ್ರದು ಅಂತ.
ಇಲ್ಲ ಇಲ್ಲ ನೋಡೋಣ ಇರು, ನಂಗಂತೂ ಈಗ ನಂಗೆ ತಡ್ಕೊಳಕ್ಕಾಯ್ತು.
ಎಲ್ಲ
ನಂಗೂ ಇವಾಗ ನಗಬತ್ತೈತಿ.
ನೀರು ಹೊಂಟೋಗೋತಿಗೆ
ಬೇಡ ಬೇಡ, ಸ್ಟಾರ್ಟ್ ಆಯ್ತು. ಹುಷಾರು ಬಾಯ್. ನಮ್ಮ ಅತ್ತೆನ ಫಸ್ಟ್ ಟೈಮ್ ಕುಣ್ಸಿದೀನಿ ಫ್ರೆಂಡ್ಸ್. ಅವ್ರ ರಿಯಾಕ್ಷನ್ ಯಾವ ತರ ಇರುತ್ತೆ ನೋಡೋದ ಲಾಸ್ಟ್ ವರ್ಗೂ. ಹುಷಾರತ್ತೆ, ಜೋರ್ ಮಾಡ್ತಾರೆ, ಈಗ ತಿರುಗಿಸ್ತಾರೆ, ಸ್ಪೀಡ್ ಮಾಡ್ಬಿಟ್ರು. ಆಯ್ತು ಅತ್ತೆಗೆ ಆಯ್ತು.
ಎಲ್ಲಿ?
ಇಲ್ಲಿ ಇಲ್ಲಿ ಬಂದ್ರು, ಇಲ್ಲಿ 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 ನಿಲ್ಸ್ರು.
ಅಲ್ಲಿ ಮುಂದೆ ಕುತ್ಕೋಬೇಕು, ಹಿಂದೆ ಇಲ್ಲ ಮುಂದೆ, ಮಧ್ಯದಲ್ಲಂತೂ ಕುತ್ಕೋಬಾರ್ದು.
ಏನು ಎಕ್ಸ್ಪೀರಿಯನ್ಸ್ ಆಗಲ್ಲ ಮುಂದೆ.
ಯಪ್ಪ ಎಷ್ಟು ಹೈಟ್ ಹೋಯ್ತೈತೆ,
ಅದು ಆಡಿದ್ರು ಅವರು.
ತುಂಬಾ ಹೈಟ್ ಆಯ್ತದೆ ಅದು.
ಅವ್ರು ನೋಡ್ಬೇಕು ಮಗ.
ಅತ್ತೆ ಹಿಂಗೆ ಹಿಂಗೆ ಹಿಂಗ್ ಬನ್ನಿ, ಹಿಂಗ್ ಬನ್ನಿ, ಟೂರ್ ಆಡ್ತಾ ಇದ್ರಲ್ಲ.
ಚೆನ್ನಾಗಿತ್ತು ಅಲ್ವಾ? ಸಖತ್ತಾಗಿತ್ತು ಮಾತ್ರ. ನೀನಂತೂ ಸಖತ್ತಾಗಿ
ಸೂಪರ್ ಸೂಪರ್.
ಮಸ್ತಾಗಿತ್ತಾ?
ಅಲ್ಲಿ ನೋಡಲ್ಲಿ.
ಅತ್ತೆ ಕೂಲ್. ಅತ್ತೆ ಚೆನ್ನಾಗಿತ್ತ? ಲಕ್ಷ್ಮಿ ಅತ್ತೆ,
ಸಖತ್ತಾಗಿತ್ತು ಮಾತ್ರ.
ಆಂಟಿ ನಿಮ್ಗೆ ಹೆಂಗ ಅನಿಸ್ತು?
ಚೆನ್ನಾಗಿತ್ತು. ನಾವ್ ಅಲ್ಲಿ ಎರಡ್ ಸತಿ ಆಡಿದೀವಲ್ಲ.
ಮಂಜುಳಕ್ಕ, ಮಂಜುಳಕ್ಕ
ಆ ಅಂತಿದ್ ಮತ್ತೆ ನಾವು ಹೆಂಗ್ ನಡ್ತಿದ್ನು ಅತ್ತೆ ನಾನು ಇಬ್ರು ಅವ್ರ ನೋಡ್ಕೊಂಡು ಅವ್ರ ಕಣ್ ಮುಚ್ಕೊಂಡ್ ಕೂತಿದ್ರಲ್ಲ ಅದಕ್ಕ.
ಅತ್ತೆ ಇನ್ನೊಂದ್ಸತಿ ಆಡ್ತೀರಾ?
ಮಾಮಿ
ಐಶು, ನಾವ್ ಇದಕ್ಕೆ ಆಡಕ್ ಹೋಗ್ತೀವಿ. ಮನು, ಮಾವಿನ ಡನ್. ಯಾಕೆ ಭಯ ಆಯ್ತೈತೆ ಬರ? ಒಂದ್ 5 ನಿಮಿಷ. ಹಾ ಹಾ, ನಮ್ಮ ಮೈಸೂರು ಹೆಂಗ್ ಕಾಣ್ತೈತೆ? ಇಲ್ಲ, ಈಟು ಕರ್ಕ ಬಂದ್ಬಿಟ್ಟಾರ. ಭಯ ಆಯ್ತೈತೆ ನಂಗಂತೂ. ಮನಸ ಭಯ ಐತಿಲ್ಲ. ಡೌನ್ ಬಂದಾಗ ಹೆಂಗಿರುತ್ತೋ ಯಪ್ಪ. ನಂಗಂತೂ ಫುಲ್ ಆಟ ಡಗ ಡಗ್ ಡಗ ಅಂತ ಐತೆ.
ಇಳಿಸ್ತಾರೆ ಸುಮ್ನಿರಕ್ಕ.
ನನ್ ಮೇಕ್ ಹೋಯ್ತೈತೆ ಕಣಿ. ಸ್ಲೋ ಕರ್ಕೊಂಡ್ರೆ ಬೇಕಾದ್ರೆ ನೀ ಎಷ್ಟು ದೂರ ಆದ್ರೂ ಆಡ್ಬೋದು. ಸ್ಲೋ ಹೋದ್ರೆ ಆಡ್ಬೋದು, ಸ್ಪೀಡ್ ಹೋದ್ರೆ ಆಡಲ್ಲ. ಬೇಡ ಬೇಡ ಬೇಡ.
ಇಲ್ಲ ನೋಡಿ.
ಅವರಲ್ಲಿ ಮನವಿ ಕಾಣಿಸ್ರ ನಿಮ್ಗೆ? ತಿರ್ಗಾ ಅಮ್ಮ ಅಮ್ಮ, ಇಳ್ಸೋಣ ಬೇಗ. ಅಲ್ಲಿ ಕೂತ್ಕೊಂಡ್ ನೋಡ್ತಾವ್ರೆ ಅವರು. ನಮ್ದು ಸ್ಟಾಪ್ ಸ್ಟಾಪ್. ಏ, ದೆವ್ವದ ಮನೆ ಕೇಳ್ದಲ್ಲ, ದೆವ್ವದ ಮನೆ. ಗೋ ಶ್ಯಾಮ್, ಹೋಗು. ಗೊತ್ತಿಲ್ಲ. ಐಶು, ದೆವ್ವದ ಮನೆ.
ಭಯ ಗೈಸ್, ನಂಗೆ ಭಯ ಹೋಗಕ್ಕೆ, ಭಯ ಹೋಗಕ್ಕೆ.
ಹಾ, ನಮಗೂ ಭಯ, ಅದಕ್ಕೆ ನಾವು ಹೋಗಲ್ಲ. ಇಲ್ಲೊಬ್ರು ಧೈರ್ಯವಂತ ಹೋಗ್ಬೇಕಂತ. ಹೋಗು ದೆವ್ವದ ಮನೆಗೆ. ಏನ? ಅದೇ ಅದಕ್ಕೆ ಬಿಟ್ರೆ ಸೆಟ್ ಫಿಗರ್ ಬುಟ್ಟಿಗೆ ಬೀಳ್ತಾ ಇದೆ.
ಎತ್ತ ಕಂಡೋಡೋಗ ಐಡಿಯಾ ಇದೆ.
ಎಲ್ಲ ಅವರು ಇಡ್ಲಿ ಇಡ್ಲಿ ಇಡ್ಲಿ, ಮಲ್ಲಿಗೆ ಇಡ್ಲಿ.
ದೋಸೆ ಅಲ್ಲಿ ಅಂತ ಹೇಳು. ಇದು ಮೈಸೂರು ಮಲ್ಲಿಗೆ ಇಡ್ಲಿ.
ಏನಣ್ಣ?
ಮೈಸೂರು ಮಲ್ಲಿಗೆ ಇಡ್ಲಿ.
ಮೈಸೂರು ಮಲ್ಲಿಗೆ ಇಡ್ಲಿ.
ನಾವ್ ಯಾವಾಗ ತಿಂದಿದ್ದು ಹೇಳು ಮಲ್ಗಿ ಇಡ್ಲಿನ ಕಲ್ಪನೆ ಆಂಟಿ ಅವ್ರ ಜೊತೆ?
ಇಡ್ಲಿ ತಿನ್ನೋಡು, ಅದು ಮೈಸೂರು ಮಲ್ಲಿಗೆ ಇಡ್ಲಿ.
ಇವಾಗ್ಲೇ ಬಂದಿದ್ದು ನಾವು ಡಿಸೆಂಬರ್ ಅಲ್ಲಿ.
ಮೈಸೂರು ಮಸಾಲೆ ದೋಸೆ ಚೆನ್ನಾಯ್ತಾ?
ಆದ್ರೆ ಡಿಸೆಂಬರ್ ಅಲ್ಲಿ ಬಂದಿದ್ದು ನಾವು.
ಕರೆಂಟ್ ಹೋಗುತ್ತೆ. ಹಾ, ಜಲ್ದಿ.
ಆದ್ರೆ ಅದು ಮನುಷ್ಯರಲ್ಲ, ಪೋಸ್ಟ್ ನಿಲ್ಸಿರೋದು ಅದು. ನಾವು ಸ್ಟಾರ್ಟಿಂಗ್ ಹಂಗೆ ಅನ್ಕೊಬಿಟ್ವಿ, ಯಾರೋ ನಿಂತವ್ರೆ ಅನ್ನಂಗೆ ಆಗೋಯ್ತು. ಏ ಆವಲ್ಲ ಕಣೆ, ಮಾಮೂಲಿ ಇದು ಕಣೆ.
ಮಾಮೂಲಿ ಇದು ಕನ್ನಡಿ
ಅದು ಬೆಳಕಿದ್ದಾಗ ವಿಡಿಯೋ ಮಾಡಿದೆ, ಇದು ನೈಟು.
ಚೆನ್ನಾಗದಲ್ವಾ?
ಒಳ್ಳೆ ಆವೇ ನಿಂತ್ರೆ ಕೊಕ್ರೆ ಕಾಡೊಳಗೆ ಬಂದಿರೋ ಥರ ಈಗ ಫೀಲ್ ಆಯ್ತೈತೆ.
ಆಂಟಿ.
ಇಲ್ಲಿ ಪೊಲೀಸ್ ಕೂತಿರತ್ತ, ಅಲ್ಲಿ ಎದುರುಗಡೆ ಜೀಪ್ನಲ್ಲಿ ಪೊಲೀಸ್ಗಳು ನೋಡ್ರಿ.
ಎಲ್ಲಕ್ಕ?
ಎದುರುಗಡೆ ನೋಡು ಪೋಸ್ಟ್ರು. ಮದ್ವೆ ಆದಾಗ ಫಸ್ಟು ಎಕ್ಸಿಬಿಷನ್ಗೆ ಹುಲ್ಮನೆ ಅವಾಗ, ಆಮೇಲೆ ಬುಟ್ಟಿ ನೇದು.
ಅಲ್ವಾ? ನೇದು.
ಹ್ಞೂ ವಿನುತ, ಇಲ್ಲೇ ತಾನೇ ನಾವು ತಿರ್ಗಿಸ್ತಾ ತಿರ್ಗಿಸ್ತಾ ಗೋಡ ಬಂದಿದ್ದು.
ಲೈಟ್ ಆಫ್ ಆಗೋಗೈತೆ.
ಅದೊಂದ್ ಸಾಲ್ ನೋಡಿಲ್ಲ ಇದ.
ಹ್ಞೂ ಕಪ್ಪ.
ಅದು ನೈರಾವತಿ ಇಲಾಖೆ ಅದು ಕಾಣುತ್ತೆ ಸಣ್ಣ ಸಿಟಿಲಿ.
ಈ ಮ್ಯೂಸಿಕ್ ಎಲ್ಲ ಆಫ್ ಮಾಡ್ಬಿಟ್ಟವ್ರೆ, ಮ್ಯೂಸಿಕ್ ಎಲ್ಲ ಆಫ್ ಮಾಡ್ಬಿಟ್ಟವ್ರೆ.
ಹ್ಮ್.
7 ಗಂಟೆ.
ವಾಟರ್ದು ಚೆನ್ನಾಗಿರ್ತಿತ್ತು.
KRS ಸಕಲಾಗಿತ್ತು ಅವತ್.
ಸೇಮ್ ಇದೆ ಇಲ್ಲೂ ಮಾಡೋರೆ ಲೈಟಿಂಗ್ಸ್ ಕಣೆ.
ಮನು ಇಲ್ಲಿ ಬಾ,
ಇದು ನೀ ಅದೇ.
ಯಾವ್ದಪ್ಪ ಅದ ಹೆಸರು?
ಹಿಮಾಲಯದಲ್ಲಿ.
ಹಿಮಾಲಯದಲ್ಲಿ ಇರ್ತದಲ್ಲ ವೈಟ್ಗೆ, ಅದ ಹೆಸರೇ ಬರಲ್ಲ ಬೇಗ.
ಮನು ಇದು ನಿನ್ಗೊಂದು ಫೋಟೋ ತಗೊಂಡ್
ಓ ಇಲ್ಲಿ ನೋಡಿ,
ಬರತ್ತು.
ಇಲ್ಲಿ ನೋಡಿ ಸಡನ್ ಆಗಿ.
ಏ ಹೋಗು ಅಲ್ಲಿ. ಫೋಟೋ ತಗೊಂಡ್ಬಿಟ್ಟಿದೆ.
ಏ ಇದು ರಬ್ಬರ್ದಿದು,
ಏ ಇನ್ನೇನಾರ
ಮಕ್ಕಳುಗಳಿಗೆ ಚೆನ್ನಾಗೈತೆ. ಡಾಕ್ಟರ್ ರಾಜ್ಕುಮಾರ್ ಸ್ಟ್ಯಾಚು ಹಾಕೋರಲ್ಲಿ.
ಎಲ್ಲ ಖಾಲಿ ಖಾಲಿ. ಈಗ ನಾವೇ ಲೇಟಾಗಿ ಆಚೆ ಬಂದಿದ್ದೀವಿ. Exhibition ಚೆನ್ನಾಗಿತ್ತಾ?
ಸೂಪರ್.
ಚೆನ್ನಾಗಿತ್ತು, ಖುಷಿ ಆಯ್ತಾ? ನೋಡಿ ಆಯ್ತು, ಮನೆಗೆ ಹೋಗೋಣ ನಾವೀಗ. ಟೈಮ್ ಬಂದು 9:30 ಆಯಿತು.
ಮನೆಗೆ ಹೋಗ್ತಾ ಇದ್ದೀವಿ.
ಎಸ್, ಮೈಸೂರು ಪ್ಯಾಲೇಸ್.
ಬನ್ನಿ ಬನ್ನಿ ಬನ್ನಿ.
ಈ ಬ್ಲಾಗ್ ನಿಮಗೆಲ್ಲ ಇಷ್ಟ ಆದರೆ
ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ.
ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you all, bye.